ಪ್ರೀತಿಯ ಸಹೃದಯ ಮನಸ್ಸುಗಳೇ, ಬೆಳ ಬೆಳಗ್ಗೆ ಇವತ್ತು ಒಳ್ಳೆ ಮಗೆ ಮಳೆ, ಚೆನ್ನಾಗಿ ಮಳೆ ಆಗಿತ್ತು. ಅದಕ್ಕೆ ನಮ್ಮ ಅಪ್ಪ ಅಮ್ಮ ನಾಟಿ ಹಾಕೋಣ ಬಾಪ ಅಂತಂದರು. ನಾಟಿ ಹಾಕೋಣ ಅಂತ ಹೋಗಿದ್ದು, ಹೋಗೋಗಿರ್ತಕ್ಕೆಲ್ಲ ನಾಟಿ ಹಾಕಿದ್ದೀವಿ. ಈ ಮಗೆ ಮಳೆಯಲ್ಲಿ ನಾಟಿ ಹಾಕಿದ್ರೆ ಏನು ವಿಶೇಷತೆ ಅಂದರೆ, ಹಾಕಿರೋಂಥ ಪೈರು ಯಾವುದೂ ಕೂಡ ಸಾಯಲ್ಲ, ನಾಟಿ ಚೆನ್ನಾಗಿ ಕಚ್ಚುತ್ತೆ. ಮೊದಲು ಇದು ಹಾಕೋಣ ಅಂದ್ಕೊಂಡು ಈಗ ನೋಡ್ತಿರೋ ಜಾಗದಲ್ಲಿ ತೇವ ವಿಪರೀತ ಇರೋದ್ರಿಂದ ಅಂಟಿಸ್ತದೆ ಅಂಥೇಳಿ ನೆಕ್ಸ್ಟ್ ಇನ್ನೊಂದು ಗದ್ದೆ ಬಲೆಯಲ್ಲಿ ಹಾಕೊಂಬಂದ್ಬಿಡೋಣ. ಯಾಕಂದರೆ ಮಳೆ ಊದ್ಬಿಟ್ರೆ ಗದ್ದೆ ಕಾಲಿಡೋಕ್ಕಾಗಲ್ಲ, ಕಾಲಿಟ್ಟು ಕಚ್ಚಪಿಚ್ಚಿ ಆಗುತ್ತೆ, ನಾಟಿ ಕಚ್ಚಲ್ಲ ಅಂಥೇಳಿ ಇವತ್ತು ನಾಟಿ ಹಾಕ್ತು. ಈ ಮಗೆ ಮಳೆಯಲ್ಲಿ ಹಾಕಿದ ನಾಟಿ ತುಂಬ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ಆಲ್ ನಮ್ಮ ಪೂರ್ವಿಕರು ಕೂಡ ಮಗೆ ಮಳೆಯಲ್ಲೇ ನಾಟಿ ಹಾಕೋದನ್ನ ಹೇಳ್ಕೊಂಬಂದ್ಬಿಟ್ಟಿದ್ದಾರೆ, ನಡ್ಕೊಂಬಂದಿದೆ ಹಂಗೇನೆ. ನಾವು ಕೂಡ ನಮ್ಮ ಅಪ್ಪ ಆಗಿರ್ಬೋದು, ನಮ್ಮ ತಾತ ಆಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ನಾವು ಯಾರೇ ಆದರೂ ಕೂಡ ಮಗೆ ಮಳೆಯಲ್ಲಿ ಮಳೆ ಹುಯ್ದರೆ ನಾಟಿ ಹಾಕ್ತೀವಿ. ಸೊ ಕೆಲವೊಂದು ಕಡೆ ಎಮ್ ಆರು ಚೆಲ್ಲಿದ್ವಿ, ಕೆಲವು ಕಡೆ ಜಿ ಪಿ ಚೆಲ್ಲಿದ್ದೀವಿ. ಅಂದರೆ ಮೂರು ತಿಂಗಳು ರಾಗಿ ಬೋರಿಂತವು ಮೂರು ತಿಂಗಳು ರಾಗಿ ಚೆಲ್ಕೊಂಡಿದ್ದೀವಿ. ಎಮ್ ಆರ್ ಯಾಕೆ ಎಮ್ ಆರ್ ರಾಗಿನೇ ಹಾಕ್ತೀವಿ ಅಂದರೆ ಸ್ವಲ್ಪ ನಮಗೆ ದನ ಕರಿಗಳಿಗೆ ಹುಲ್ಲು ಬೇಕು, ಹಂಗಾಗಿ ನಾವು ಎಮ್ ಆರನ್ನ ಹಾಕಿದ್ದೀವಿ. ಎಮ್ ಆರ್ ಒಳ್ಳೆ ರಾಗಿ. ಸೊ ಹಿಂಗಿದೆ ರಾಗಿ. ಕೂರ್ಗೆಲ್ಲಿ ಬಿಟ್ಟಿದ್ವಿ ನಾವು. ಆಲ್ಮೋಸ್ಟ್ ಆಲ್ ಮೊದಲೆಲ್ಲ ಟ್ಯಾಕ್ಟ್ರಿ ಗೆರೆಗೆ ಬಿಟ್ಬಿಡ್ತಿದ್ದೋ, ಟ್ಯಾಕ್ಟ್ರಿ ಗೆರೆಗೆ ಬಿಟ್ಟಾಗ ಅಗ್ಲ ಆಗ್ಬಿಡೋದು. ಸೊ ಈ ಸಲ ಈ ಬಾರಿ ಮಾತ್ರ ಕೂರ್ಗೆ ರಾಗಿ ಬಿಟ್ಟಿದ್ದೀವಿ ಹೊಲನ. ಸೊ ಚೆನ್ನಾಗಿ ಬಂದೈತೆ, ನೋಡ್ತಾ ಇರ್ಬೋದು ನೀವೇನೆ. ಈ ಈ ಪೈರಿದ್ದಾಗ ನಾಟಿ ಹಾಕೋಕ್ಕೆ ಚಂದ, ಬೇಗ ಬೇರು ಕೊಡ್ಕತ್ತದೆ ಮಗೆ ಮಳೇಲಿ. ಇವತ್ತು ಪೂರ್ತಿ ನಾಟಿನೇ, ನಾಟಿ ಕೆಲಸ. ಅದೇನೋ ಗೊತ್ತಿಲ್ಲ ನಮಗೆ, ಈ ಕೃಷಿ ಇಲ್ಲಿ ಖುಷಿ ಕಂಡುಕೊಳ್ಳೋದು ಅಂದರೆ ಇದೆ ಅಂತ ಅನ್ನಿಸ್ತದೆ. ಬೇರೆ ಎಷ್ಟೇ ವರ್ಕ್ ಮಾಡಿದ್ರೂ, ಎಷ್ಟೇ ಅರ್ನಿಂಗ್ಸ್ ಮಾಡಿದ್ರು ಕೂಡ ನನಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು, ಆತ್ಮಸಂತೃಪ್ತಿ ಅನ್ನೋದು ನಮಗೆ ಇದರಲ್ಲೇ ಸಿಗೋದು. ಸೊ ಹಂಗಾಗಿ ಇವತ್ತು ಪೂರ್ತಿ ದಿನ ನಾಟಿ ಒಳಗೆ ಬರಿತಾ ಇದ್ದೀವಿ. Thank you.